Okay, first of all ನಾನು ಸೈದಾಬಿ ಮೇಡಮ್, ಗೌರ್ಮೆಂಟ್ ಸ್ಕೂಲ್ ಪ್ರಿನ್ಸಿಪಲ್ಗೆ ತುಂಬ ಧನ್ಯವಾದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ನಿನ್ನೆನೇ ಥಾಟ್ ಬಂತು ಈ ಥರ ಮಾಡೋಣ ಅಂತ. ನಿನ್ನೆ ಈವ್ನಿಂಗ್ ಅವ್ರಿಗೆ ಡಿಸ್ಟರ್ಬ್ ಮಾಡಿ ಕೇಳಿ, ಓಕೆ, ಇದು ಒಳ್ಳೆ ಇದಿದೆ, ಪರವಾಗಿಲ್ಲ ಮಾಡಿ, ನಿಮ್ಮ ಸ್ಕೂಲಲ್ಲೇ ಮಾಡಿ ಅಂತ ಅವ್ರು ಹೇಳಿದ್ರು. ಅಪ್ಪಣೆ ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಇಲ್ಲಿರೋ ಎಲ್ಲ ಟೀಚರ್ಸ್ಗೆ ಮತ್ತು ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗೂ ನಾನು Future Warriors of Indian Army KGF ತರಫಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇವತ್ತು ಏನಪ್ಪ ಕಾರ್ಯಕ್ರಮ ಮೇನ್ ಏನಂದ್ರೆ, ನಮ್ಮ ಸ್ಟೂಡೆಂಟ್ಸೇ ಫ್ಯೂಚರ್ ಇಂಡಿಯನ್ ಆರ್ಮಿ ಕೆಜಿಎಫ್ ಏನು ಲಾಸ್ಟ್ 4 ಇಯರ್ಸ್ ಇಂದ ನಾನು ಟ್ರೈನಿಂಗ್ ಕೊಡ್ತಾ ಬರ್ತಾ ಇದ್ದೀನಿ. ಅವ್ರಿಗೆ ಕ್ಲಾಸ್ ತೆಗೆಯುವಾಗ ಅವ್ರಿಗೆ ಬೇಸಿಕ್ ಮ್ಯಾಥ್ಸ್ ಗೊತ್ತಿಲ್ಲ. ಅದಾದ ನಂತರ ಎಲ್ಲ ಕಡೆನೂ ಏನ್ ಎಕ್ಸಾಮ್ ನೀವು ಹೋಗ್ತೀರೋ ಅಲ್ಲಿಗೆ ಸ್ವಲ್ಪ reasoning, coding, decoding, mental ability ಪಕ್ಕಾ ಬೇಕೇ ಬೇಕು. ಅದಿಲ್ಲ ಅಂದ್ರೆ ನೀವು ಫೇಲ್ ಆಗ್ತೀರಾ. ಅದು ಆಮೇಲೆ ನೀವು 10th ಓದಿ, +2 ಓದಿ, ಡಿಗ್ರಿ ಓದಿ ಅದು ಪ್ರಾಕ್ಟೀಸ್ ಮಾಡೋಕ್ಕಿಂತ ಬದಲು ಇವಾಗಿಂದಾನೇ ನಿಮ್ಗೆ ಆ ಟ್ರೈನಿಂಗ್ ಕೊಟ್ರೆ ನಿಮ್ಗೆ ಫ್ಯೂಚರ್ ಅಲ್ಲಿ ಯೂಸ್ ಆಗುತ್ತೆ ಅಂತ ನಮ್ಗೆ ಥಾಟ್ ಬಂತು. ಅದಕ್ಕೆ ಇಲ್ಲಿ ಬಂದಿರೋದು. ಅದರಲ್ಲಿ ಲಾಸ್ಟ್ ಇಯರ್ 48 ಸ್ಟೂಡೆಂಟ್ಸ್, 14 ಜನ ಫೇಲ್ ಆಗ್ಬಿಟ್ರು. ಅದಕ್ಕೆ ಇದೊಂದು ನಿರ್ಧಾರ ತಗೊಂಡು 10th, 9th ಸ್ಟೂಡೆಂಟ್ಗೆ ಇದು ಕ್ಲಾಸ್ ತೆಗೆದ್ರೆ ಇದ್ರೆ ನಿಮ್ಗೆ ಪ್ರಯೋಜನ ಆಗುತ್ತೆ ಫ್ಯೂಚರ್ ಅಲ್ಲಿ. ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಆರ್ಮಿ ಇರ್ಬೋದು, ನೇವಿ, ಏರ್ ಫೋರ್ಸ್, UPSC, ಯಾವ್ಯಾವ ಕಾಂಪಿಟೇಟಿವ್ ಎಕ್ಸಾಮ್ ನೀವು ಅಟೆಂಡ್ ಮಾಡಲಿಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ಇದೇನಿಲ್ಲ, ಇದು ನಾವು ಏನು ಪ್ಲಾನ್ ಮಾಡಿದ್ದೀವಿ ಅಂದ್ರೆ ಎವ್ರಿ ಸ್ಯಾಟರ್ಡೆ 1 ಅವರ್ ನಾವು ಬರ್ತೀವಿ, ಇಲ್ಲಾಂದ್ರೆ ನಮ್ಮ ಸ್ಟೂಡೆಂಟ್ಸ್, ಸೆಲೆಕ್ಟೆಡ್ ಸ್ಟೂಡೆಂಟ್ಸ್ ಬರ್ತಾರೆ, ಫ್ಯೂಚರ್ ವಾರಿಯರ್ ಸ್ಟೂಡೆಂಟ್ಸು, ಇಲ್ಲಾಂದ್ರೆ ವಾಲಂಟಿಯರ್ ಯಾರಾದರೂ KAS, UPSC aspirant ಯಾರಾದರೂ ವಾಲಂಟಿಯರ್ಸ್ ಇದ್ರೆ ಅವರು ಬಂದು ತೆಗಿತಾರೆ. ಇಲ್ಲಾಂದ್ರೆ ಇಲ್ಲೇ ಟೀಚರ್ಸ್ ಅವ್ರ ಹತ್ರ ನಾವು ಬುಕ್, ಮೆಂಟಲ್ ಎಬಿಲಿಟಿ ಬುಕ್ ಕೊಟ್ಬಿಡ್ತೀವಿ. ಅವ್ರು ಏನ್ ಮಾಡ್ತಾರೆ, ಅದನ್ನು ವೀಕ್ಲಿ ಒನ್ಸ್ ಸ್ಯಾಟರ್ಡೇಸ್ ಅಲ್ಲಿ 1 ಅವರ್ ಖಂಡಿತ ಇದನ್ನು ಕ್ಲಾಸ್ ಬೋರ್ಡ್ ಮೇಲೆ ಬರೆದು ಅದು ಅಕೌಂಟಬಿಲಿಟಿ ಇಟ್ಟರೆ ನಿಮಗೆ ಒಳ್ಳೇದಾಗುತ್ತೆ ಫ್ಯೂಚರಲ್ಲಿ. ಏನಕ್ಕಂದ್ರೆ ನಾವು ಓದೋದೇ ಬೇರೆ ಏನಾದ್ರೂ ಕೆಲಸಕ್ಕೆ ಹೋಗ್ಲಿಕ್ಕೇನೆ ನಾವು ಎಲ್ಲ ಓದ್ತಾ ಇರೋದು. ಅದಾದ್ಮೇಲೆ ಇಲ್ಲಿ ಓದಿರೋದು, ಅಲ್ಲಿ ನೀವು ಓದಿ ಪಾಸ್ ಆಗಿರೋದು ಓಕೆ. ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬರುವಾಗ ಮೆಂಟಲ್ ಎಬಿಲಿಟಿ, ರೀಸನಿಂಗು ಈ ತರ ಕ್ವಶನ್ ಎಲ್ಲ ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಅದಕ್ಕೆ ನೀವು ಇವಾಗಿಂದ ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮ್ಗೆ ಎಲ್ಲ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ, ನಾವು ಹೇಳ್ಕೊಟ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಇದೊಂದು ನಾನು ಇದು ಮಾಡಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇ ನಮ್ಮ ಗೋಣಮಾಕನಹಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ನಮ್ಮ ಸೈದಾಬಿ ಮೇಡಮ್ ನೇತೃತ್ವದಲ್ಲಿ ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮೇಡಮ್ ಅನ್ನು ಮತ್ತೆ ಈ ಸ್ಕೂಲಿಂದ ಇಬ್ಬರು ವಿದ್ಯಾರ್ಥಿಗಳನ್ನು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಕರೀತಾ ಇದ್ದೀನಿ, ಓಪನ್ ಮಾಡಿ.
ಇಡಿ ಆ ಕಡೆ.
ಇಲ್ಲಿ, ಇಲ್ಲಿ, ತಮ್ಮ ಇಲ್ಲಿ. ಕಿತ್ಬಿಡಿ, ಕಿತ್ಬಿಡಿ, ಕಿತ್ತಾಡಿ.
ಏನಿದೆ ಹೆಸರು? Operation Coding, Decoding and Reasoning. Short form ಅಲ್ಲಿ Operation CDR, a small step to boost students for future competitive exams. ಅರ್ಥ ಆಯ್ತಪ್ಪ? ಇದು ಏನದು, ಏನು ಹೇಳ್ತಾರೆ ಕನ್ನಡದಲ್ಲಿ, ಮೆಂಟಲ್ ಎಬಿಲಿಟಿಗೆ ಆಫ್ ಇಂಡಿಯನ್ ಆರ್ಮಿ ಕೆಜಿಎಫ್ ತರಫಿಂದ ಇದನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಮೇಡಮ್ಗೆ ಮತ್ತೆ ಸ್ಟೂಡೆಂಟ್ಸ್ಗಳಿಗೆ ತುಂಬಾ ಧನ್ಯವಾದ.
ಮಕ್ಕಳು ಮಾಡಿರುವಂಥ ಅದೃಷ್ಟ ಅಂತಲೇ ಅನ್ಕೋಬಹುದು. ಯಾಕಂದರೆ ಫ್ಯೂಚರ್ ವಾರಿಯರ್ಸ್ ಆಫ್ ಇಂಡಿಯಾ ನಮ್ಮ ಜೊತೆ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ, ಪ್ರೋತ್ಸಾಹ ಮಾಡಿದ್ದಾರೆ. ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಾನು ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ ನಿಮ್ಮ ಫ್ಯೂಚರ್ ವಾರಿಯರ್ಸ್ಗೆ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಮುಂದೆ ಬರ್ತೀನಿ. ಸೊ ಎಲ್ಲ ಮಕ್ಕಳು ಜೋರಾಗಿ ಅವ್ರಿಗೆ ಚಪ್ಪಾಳೆಯನ್ನು ತಟ್ಟಿ. ಇದು ಒಂದೇ ಪ್ರೋಗ್ರಾಮ್ ಇಲ್ಲ, ಇವರು ಫ್ರೀಯಾಗಿ ಮಿಲಿಟರಿ ಸೇರ್ಕೊಳ್ಳೋಕ್ಕೆ ಟ್ರೈನಿಂಗ್ ಅನ್ನು ಸಹ ಕೊಡ್ತಾರೆ. ಮತ್ತು ಸಮರ್ ಕ್ಯಾಂಪ್ಸು, ಬೇಸಿಗೆ ರಜೆಗಳಲ್ಲಿ ಮಕ್ಕಳಿಗೆ ಸಮರ್ ಕ್ಯಾಂಪ್ಸನ್ನು ನಡೆಸಿ ಅನೇಕ ಮಕ್ಕಳಿಗೆ ಆ ರಜೆ ಅವಧಿಯನ್ನು ವೇಸ್ಟ್ ಮಾಡದೆ ಉಪಯೋಗ ಮಾಡುವಂತಹ ಕಾರ್ಯಕ್ರಮಗಳನ್ನು ಅವ್ರು ಹಾಕ್ಕೊಂಡಿರ್ತಾರೆ. ಮತ್ತು ಈ ಒಂದು ಕ್ಲಾಸು ನನಗೆ ಫಸ್ಟು ಇದರ ಬಗ್ಗೆ ಗೊತ್ತಾಗಿದ್ದು ಯಾವಾಗ ಅಂದರೆ, ನನ್ನ ಮಗನಿಗೆ ನಾನು ಮಂಗಳೂರು ತಾಲೂಕಲ್ಲಿ ಅಲ್ಲಿ ನಾನು ಹೋಗಿ ಸೇರ್ಸಕ್ಕೆ ನನ್ನ ಮಗನಿಗೆ ನೈನ್ತ್ ಸ್ಟ್ಯಾಂಡರ್ಡ್ಗೆ ಹೋಗಿದ್ದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಓದೋ ಜೊತೆ ಜೊತೆಗೆ ನಾವು ಈ ಥರದ ಟ್ರೈನಿಂಗನ್ನು 8ನೇ ಕ್ಲಾಸಿಂದ ಕೊಡ್ತೀವಿ, ಅದಕ್ಕೆ ನೀವು ಸೆಪ್ರೇಟ್ ಆಗಿ ಫೀಸ್ ಕಟ್ಟಬೇಕು. ಸೊ 8ಇಂದನೇ ನಾವು ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀವಿ, ನೀಟ್ ಎಕ್ಸಾಮ್ ಬರೆಯೋಕ್ಕಾಗಲಿ ಅಥವಾ ಇದು ಇಂಜಿನಿಯರಿಂಗ್ CET ಬರೆಯೋಕ್ಕಾಗಲಿ, ಆ ಟೈಮಿಂದನೇ ನಾವು ಈ ಅಂಶಗಳನ್ನು ಮಕ್ಕಳ ತಲೆಯಲ್ಲಿ ಹಾಕ್ಕೊಂಡು ಬರ್ತೀವಿ. PUCಗೆ ಬಂದು ಅವ್ರು ಹೋದರೆ ಅವರು ಸಕ್ಸಸ್ ಆಗಲ್ಲ. ಅವ್ರಿಗೆ ಆ ಬೇಸಿಕ್ ಜೊತೆ ಜೊತೆಯಲ್ಲಿ, ಹೈಸ್ಕೂಲ್ ಜೊತೆ ಜೊತೆಯಲ್ಲಿನೇ ಬೇಸಿಕ್ ಹಾಕೊಂಡು ಬಂದರೆ ಆ ಮಕ್ಕಳಿಗೆ ಇಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಫೇಸ್ ಮಾಡೋಕ್ಕೆ ಈಸಿ ಇರುತ್ತೆ. ಇವಾಗ ನೀಟ್ ಎಕ್ಸಾಮಲ್ಲಿ ಯಾಕೆ ಅಷ್ಟು ಮಕ್ಕಳು ಫೇಲ್ ಆಗ್ತಾರೆ ಅಂತ ಬಂದಾಗ, ಅವ್ರಿಗೆ ಆ ಬೇಸಿಕ್ ನಾಲೆಜ್ ಇರಲ್ಲ, ಆ ಟ್ಯಾಕ್ಟಿಕ್ಸ್ ಇರಲ್ಲ, ಅವ್ರಿಗೆ ಆ ಕ್ವೆಶನಿಂಗ್ ರೀಸನಿಂಗ್ ಪವರ್ ಇರಲ್ಲ. ವೈಜ್ಞಾನಿಕವಾಗಿ ಯಾವ ರೀತಿ ಆ ಪ್ರಶ್ನೆಯನ್ನು ಸಾಲ್ವ್ ಮಾಡೋದು ಅವ್ರಿಗೆ ಬರಲ್ಲ. ಸೊ ಅದಕ್ಕೆ ಅಂತ ಸೆಪ್ರೇಟ್ ಕ್ಲಾಸಸ್ ಅಲ್ಲಿ ತಗೊಳ್ತಾ ಇದ್ರು ವಿತ್ ಎಕ್ಸ್ಟ್ರಾ ಫೀಸು. ಇವಾಗ ಇದು ನಿಜವಾಗ್ಲೂ ಸರ್ಕಾರಿ ಶಾಲೆ ಮಕ್ಕಳ ಒಂದು ಅದೃಷ್ಟ. ಮತ್ತು ಸರ್ ಅವರು ಈ ಒಂದು ಶಾಲೆಯನ್ನ ಇದರ ಉದ್ಘಾಟನೆ ಮತ್ತು ಪ್ರಾರಂಭ ಮಾಡೋಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ನೀವು ಅದನ್ನ ಸದುಪಯೋಗ ಮಾಡಿಕೊಂಡು ನೀವು ಒಳ್ಳೆ ರೀತಿಯಲ್ಲಿ ನೀವು ಜ್ಞಾನವನ್ನ ಪಡ್ಕೊಂಡ್ರೆ, ನೀವು ಇಲ್ಲಿ ಬಿಟ್ಟು ಹೋದ ನಂತರನೂ ನೀವು ಅದೇ ಕಂಟಿನ್ಯೂ ಮಾಡ್ತೀರಾ.
ಇಂತಹ ಕ್ಲಾಸಸ್ಗೆ ಶಾಲೆ ಆವರಣದ ಹೊರಗಡೆ ಹೋದ್ರೆ ನೀವು ಫೀಸ್ ಕಟ್ಟಿ ನೀವು ಆ ಟ್ರೈನಿಂಗ್ ಅನ್ನ ಪಡ್ಕೋಬೇಕಾಗುತ್ತೆ. ಟ್ರೈನಿಂಗ್ ಕೊಡ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟ್ರೈನಿಂಗ್ ಕೊಡ್ತಾರೆ. ನಿಮ್ಗೆ ಐಡಿಯಾಗಳಿರಲ್ಲ, ನಿಮ್ಗೆ ಯಾರು ಹೇಳೋರು ಇರಲ್ಲ, ಮಾರ್ಗದರ್ಶನ ಕೊಡೋರು ಇರಲ್ಲ. ಸೊ ಅದಕ್ಕೆ ಬರೀ PUC ಅಲ್ಲಿ ಹೋಗಿ ಸೇರ್ತೀರಾ, ಬಾಯ್ಸ್ ITI ಅಲ್ಲಿ ಹೋಗಿ ಸೇರ್ತೀರಾ, ಅಲ್ಲಿಗೆ ಏನಾದ್ರೂ ಒಂದು ಕೆಲಸಗಳನ್ನ ಹುಡ್ಕೊಳ್ತೀರಾ, ಅಲ್ಲಿಗೆ ಮುಗಿಯುತ್ತೆ ನಿಮ್ ಲೈಫು. ಸೊ ಇದು ನಿಮ್ಮ ಒಂದು ಡ್ರೀಮ್ಸ್ ಅನ್ನ ಇನ್ನೂ ಜಾಸ್ತಿ ಮಾಡಕ್ಕೆ, ನೀವು ಇನ್ನೂ ಜಾಸ್ತಿ ಯೋಚನೆ ಮಾಡಕ್ಕೆ, ನಾವು ಯಾವ ಹಂತ ತನಕ ಹೋಗ್ಬಹುದು, ಒಂದು ದೊಡ್ಡ ಅಧಿಕಾರಿ ಆಗ್ಬಹುದು. ಈ ತರ ನಾವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೆದು ನಾವು ಉತ್ತಮ ಒಂದು ಸ್ಥಾನಕ್ಕೆ ಬರಬಹುದು, ಸರ್ಕಾರಿ ಶಾಲೆ ಮಕ್ಕಳು ಯಾವುದ್ರಲ್ಲಿ ನೀವು ಕಡಿಮೆ ಇಲ್ಲ ಅಂತ ತೋರಿಸಬಹುದು ಅಂತ ನೀವು ಈ ಒಂದು ತರಬೇತಿಯನ್ನ ನೀವು ಯೂಸ್ ಮಾಡ್ಕೊಂಡ್ರೆ ಅವ್ರು ಪಡ್ತಾ ಇರೋ ಕಷ್ಟಕ್ಕೆ ಫಲ ಮತ್ತು ನಿಮ್ಗೂ ಅದರ ಒಂದು ಫಲ ಸಿಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ
ಇದ್ರದ್ದು ಬಗ್ಗೆ ನಮ್ಮ ಲಿಖಿತ್ ಅವರು ಇವಾಗ ಕ್ಲಾಸ್ ಅನ್ನು ಸ್ಟಾರ್ಟ್ ಮಾಡ್ತಾರೆ.
ನಾನು ಪ್ರಕಾಶ್ ಸರ್ ಅವರ ವಿದ್ಯಾರ್ಥಿ. ನಾನು ಇವತ್ತು ಅವ್ರ ಹತ್ರ ಕಲ್ತು ಬಂದಿರೋ ಪಾಠನ ಸುಮ್ಮನೆ ಏನು ಸರಳ ಗಣಿತ ಅನ್ನೋ ಒಂದು ಮುಖಾಂತರ ಹೇಳ್ಕೊಡ್ತೀನಿ ನಾನು ನಿಮಗೆ. ಇದಕ್ಕೆ ನೀವು ದೊಡ್ಡ ದೊಡ್ಡ ಫಾರ್ಮುಲಾಸ್ ಏನೋ ಅವಶ್ಯಕತೆ ಇಲ್ಲ. ಇದು ಜಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತಾನೆ ಅಲ್ಲ, ನಿಮ್ಮ ಮೆದುಳು ಚುರುಕು ಮಾಡೋದು ಕೂಡ ಇರುತ್ತೆ ಇದು. ಇದು ಈಗಿನ 21ನೇ ಶತಮಾನದಲ್ಲಿ IT sector, information technology ಅನ್ನೋದು ಅದು ಎಷ್ಟು ನಶಿಸೋಗ್ತಿದೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಂದು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಿದೆ. ಆದ್ರಿಂದ ಈ ಬರೀ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂದ್ರೆ ಒಂದು 100 ಜನ ಮಾಡುವಂತ ಕೆಲಸ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಮಾಡುತ್ತೆ ಅಂದಮೇಲೆ ನಾವೆಲ್ಲ ಮುಂದಕ್ಕೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಕಡೆ ಹೋದ್ರೆ ನಮಗೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಭರವಸೆ ಕಳ್ಕೊಬೇಕಾಗತ್ತೆ. ಅದರಿಂದ ನಾವು ಓದ್ತಾ ಓದ್ತಾನೆ ನಾವು ಈ ಸರಳ ಗಣಿತ ಕಲ್ತ್ರೆ, ಇಲ್ಲಾಂದ್ರೆ ನಾರ್ಮಲ್ ಆಗಿ ಲಾಜಿಕಲ್ ಥಿಂಕಿಂಗ್ ಕಲ್ತ್ರೆ ನಾವೇ ನಾವೇ ಸರ್ಕಾರಿ ಹುದ್ದೆನ ಹೆಂಗ್ ಪಡ್ಕೊಬೇಕು ಅನ್ನೋದನ್ನೇ ಸರ್ ಹತ್ರ ಕಲ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದೀನಿ. ಈ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಟ್ಟಿರೋದಕ್ಕೆ ಇಲ್ಲಿರೋ ಎಲ್ಲ ಟೀಚರ್ಸ್ಗೂ ಒಂದು ಸರ್ಗೂ thank you. Just ಈ ತರ ಥಿಂಕ್ ಮಾಡ್ಬೋದು ಅಂತ ಅರಿವು ಮೂಡಿಸೋದಕ್ಕೂ ಅಂತಾನೆ ನಾವು ಬಂದಿರೋದು. ಸುಮ್ಮನೆ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಪ್ರಾರಂಭ ಮಾಡೋದ್ರಲ್ಲಿ ಚಿಕ್ಕ ಕ್ವಶನ್ ಕೇಳಿ ಪ್ರಾರಂಭ ಮಾಡ್ತೀನಿ. ಈಗ ನಮ್ಮ ಭೂಗೋಳ ಇದೆಯಲ್ಲ, ಭೂಗೋಳದಲ್ಲಿ ಅಂದ್ರೆ ದಿನೇ ದಿನೇ ಮನೆಗಳು ಎಲ್ಲ ಕಟ್ತಿರ್ತಾರಲ್ಲ, ಶಾಲೆ, ಹೊಸ ಶಾಲೆ ಕಟ್ತಿರ್ತಾರೆ, ಹೊಸ ಮನೆಗಳು ಕಟ್ತಿರ್ತಾರೆ, ಕಾಲೇಜ್ ಕಟ್ತಾರೆ, ಮಾಲ್ ಕಟ್ತಾರೆ, ದೊಡ್ಡ ಮರಗಳಾಗುತ್ತೆ. ನೀವೇನ್ ಅನ್ಕೊಂತೀರಾ ಅಂದ್ರೆ ಭೂಗೋಳದ ವೆಯ್ಟ್ ಪ್ರತಿ ವರ್ಷ ಇನ್ಕ್ರೀಸ್ ಆಗುತ್ತೆ ಅನ್ಕೊಂಡಿದೀರಾ, ಹೆಂಗ್ ಅನ್ಕೊಂಡಿದೀರಾ? ಇಷ್ಟು ಮನೆಗಳು ಕಟ್ತಾರಲ್ಲ, ಇಷ್ಟು ಶಾಲೆ ಕಟ್ತಾರೆ, ಇಷ್ಟು ಫ್ಯಾಕ್ಟ್ರೀಸ್ ಇರುತ್ತೆ, ನೀವೇನ್ ಅನ್ಕೊಂತೀರಾ? ಅಂದ್ರೆ ಭೂಗೋಳದ ತೂಕ, ಭೂಮಿಯ ತೂಕ ಬೆಳೆಯುತ್ತಾ ಹೆಂಗೆ?
ಬೆಳೆಯುತ್ತಾ? ಎಲ್ಲರೂ ಬೆಳೆಯುತ್ತೆ ಅಂತ ತಾನೇ ಹೇಳ್ತಿದ್ದೀರಾ? ಬಟ್ ಬೆಳೆಯಲ್ಲ. ನಾವು ಕನ್ಸ್ಟ್ರಕ್ಟ್ ಮಾಡ್ತೀವಿ, ಅದರಿಂದ ಯಾವುದೇ ತರದ ಒಂದು ಗ್ರಾಮ್ ಸಹ ಬೆಳೆಯೋದಿಲ್ಲ ನಮ್ಮ ಭೂಮಿದು. ಈ ತರ ಅಂದ್ರೆ ಜಸ್ಟ್ ಬ್ಲೈಂಡ್ ಆಗಿ ಒಂದು ಕ್ವಶನ್ ನಾವು ಅಂದ್ರೆ ಒಂದು ಮೆಥಡಾಲಜಿಯಲ್ಲಿ ಫಾಲೋ ಮಾಡೋದಕ್ಕಿಂತ ಈ ತರ ಲಾಜಿಕಲ್ ಆಗಿ ಥಿಂಕ್ ಮಾಡಬೇಕು ಅನ್ನೋದೇ ನಮ್ಮ ಆಶಯ ಅಷ್ಟೇ. Coding and decoding. Coding and decoding ಅಂದ್ರೆ ಎಷ್ಟು ಜನಕ್ಕೆ ಗೊತ್ತಿಲ್ಲ? ಕೋಡಿಂಗ್ ಅಂಡ್ ಡಿಕೋಡಿಂಗ್ ಅಂದ್ರೆ
ಮೋಸ್ಟ್ಲಿ ಗೊತ್ತಿರಲ್ಲ.
ಸರ್, ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರ್ಬೋದು, ಈ ನವೋದಯ ಎಕ್ಸಾಮ್ಸ್ ಅಲ್ಲಾಗಿರ್ಬೋದು, ನೀವು ಯಾವಾಗಾದ್ರು ಅಟೆಂಡ್ ಮಾಡಿದ್ರೆ ಗೊತ್ತಿರುತ್ತೆ, ಕ್ವಶನ್ಸ್ ಕೇಳ್ತಾರೆ. ಕ್ವಶನ್ಸ್ ಅಲ್ಲಿ ಕೋಡಿಂಗ್ ಅಂಡ್ ಡಿಕೋಡಿಂಗ್ ಅನ್ನೋ ಟಾಪಿಕ್ ಅಲ್ಲಿ ಕ್ವಶನ್ ಕೇಳ್ತಾರೆ. ಅಂದ್ರೆ ಈಗ ಎಕ್ಸಾಂಪಲ್ ಮದ್ರಾಸ್ ಮದ್ರಾಸ್ ಇದೆಯಲ್ಲ, ಇದನ್ನ ಏನಂತ ಲಾಜಿಕಲ್ ಕೋಡ್ ಮಾಡಿರ್ತಾರೆ ಅಂದ್ರೆ NBESBT Madras ಅನ್ನೋದನ್ನ ಈ ತರ ಕೋಡಿಂಗ್ ಮಾಡಿರ್ತಾರೆ.
ಥಿಂಕ್ ಮಾಡಿ, ಅಲ್ಲೇ ಇದೆ ಅಲ್ಲ ಆನ್ಸರ್, ಯೋಚನೆ ಮಾಡಿ ನೋಡೋಣ.
ಈ ತರ ಲಾಜಿಕ್ ಅಲ್ಲಿ ಬಾಂಬೆ, ಅದೇ ಲಾಜಿಕ್ ಅಲ್ಲಿ ಬಾಂಬೆ ಅನ್ನೋದನ್ನ ಡಿಕೋಡ್ ಮಾಡಿ. ಅಂದ್ರೆ ಮದ್ರಾಸ್ ಬಂದು NBESBT ಆದ್ರೆ ಬಾಂಬೆ ಏನಾಗಬಹುದು?
ಒಂದ್ ಸ್ವಲ್ಪ ನೋಡಿ ಫಸ್ಟ್ ಈ ಎರಡಕ್ಕೆ ಸಂಬಂಧ ನೋಡಿ.
ಅಲ್ಲೇ ಇದೆ ಆನ್ಸರ್.